Hi all, ಹೇಗಿದ್ದೀರಾ ಎಲ್ಲರೂ? Welcome and welcome back again to my channel. ನೀವೆಲ್ಲರೂ ಹುಷಾರಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೇನೆ. ಲಾಸ್ಟ್ ವಿಡಿಯೋದಲ್ಲಿ, ಅಂದರೆ ನಾನು ಲಾಸ್ಟ್ ವ್ಲಾಗ್ ಹಾಕಿದ್ದೆ ಅಲ್ಲ, ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ್, ಅದೇ ವಿಡಿಯೋ ಇದು ಕಂಟಿನ್ಯೂಷನ್. ಅಂದರೆ ತುಂಬಾ ಲಾಂಗ್ ಆಗ್ತದೆ ಅಂತ ಹೇಳಿ ನಾನಿದು ಪಾರ್ಟ್ 2 ರೀತಿಯಲ್ಲಿ ಹಾಕ್ತಾ ಇದ್ದೇನೆ. ಇದರಲ್ಲಿ ನಾನೇನಿದ್ರೂ ಕೂಡ ನನ್ನ ಒಂದು ಈವ್ನಿಂಗ್ ಟು ನೈಟ್ ಯಾವ ರೀತಿಯಲ್ಲಿತ್ತು, ನನ್ನ ಬರ್ತ್ಡೇ ದಿನ ಸ್ಪೆಷಲ್ ಡೇ ಅಲ್ವಾ, ಸೊ ನನ್ನ ಬರ್ತ್ಡೇ ದಿನ ಯಾವ ರೀತಿಯಲ್ಲಿತ್ತು, ಹಸ್ಬೆಂಡ್ ನನಗೆ ಏನು Surprise ಕೊಟ್ಟರು, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೇನೆ. ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಹಾಗೂ ಲಾಸ್ಟ್ ವಿಡಿಯೋದಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೆ ಸ್ಟಾರ್ಟಲ್ಲಿಯೇ, ನನ್ನ ಚಾನಲಲ್ಲಿ ತುಂಬ ಜನ ಸಬ್ಸ್ಕ್ರೈಬನ್ನು ಮಾಡದೆ ಸಬ್ಸ್ಕ್ರೈಬ್ ಬಟನನ್ನು ಒತ್ತದೆ ವಿಡಿಯೋನ ನೋಡ್ತಾ ಇದ್ದೀರಾ ತುಂಬ ಟೈಮ್ನಿಂದ. ನಿಮಗೇನಾದರೂ ಮರ್ತು ಹೋಗಿದ್ರೆ ಅಥವಾ ಬಿಟ್ಟು ಹೋಗಿದ್ದರೆ ಪ್ಲೀಸ್ ಕನ್ಸಿಡರ್ ಸಬ್ಸ್ಕ್ರೈಬಿಂಗ್. ಸಬ್ಸ್ಕ್ರೈಬ್ ಈಗಲೇ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನೋಡ್ತಾ ಇದ್ದು ನಿಮಗೆ ಇಷ್ಟ ಆಯಿತು ಆದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 3 ಮಕ್ಕಳ ಜೊತೆಗೆ ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ ಈ ವಿಡಿಯೋಸನ್ನು ಅಪ್ಲೋಡ್ ಮಾಡುವಂಥದ್ದು. ನನ್ನ ಈ ಒಂದು ಹಾರ್ಡ್ ವರ್ಕಿಗೆ ಇನ್ ರಿಟರ್ನ್ ನಿಮಗೇನಾದರೂ ಕೊಡಲಿಕ್ಕೆ ಆಗ್ತದೆ ಆದರೆ ಅದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವ ಮೂಲಕ ಅಥವಾ ವಿಡಿಯೋನ ಲೈಕ್ ಮಾಡುವ ಮೂಲಕ ಅಥವಾ ಏನಾದರೂ ಒಂದು ನನ್ನನ್ನು ಮೋಟಿವೇಟ್ ಮಾಡುವಂಥ ಕಾಮೆಂಟ್ ಮಾಡುವ ಮೂಲಕ ಮಾಡ್ಬೋದು. ಪ್ರತಿಯೊಬ್ಬರ ಕಾಮೆಂಟಿಗೆ ನನಗೆ ರಿಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದರೆ ನಾನು ತುಂಬ ಬ್ಯುಸಿ ಇರ್ತೇನೆ. ಬಟ್ ಖಂಡಿತವಾಗಿ ನಾನು ನಿಮ್ಮ ಕಾಮೆಂಟನ್ನು ಲೈಕ್ ಮಾಡಿ ಮಾಡ್ತೇನೆ ಓದಿದ ನಂತರ. ಇಲ್ಲಿ ಸಿಯಾನ್ 4:45 ಆಗುವಾಗ ಮನೆಗೆ ಬಂದು ತಲುಪ್ತಾನೆ. ಇವತ್ತು ಅವನಿಗೆ ಬಾನ್ಜು ಕ್ಲಾಸ್ ಇತ್ತು, ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ನಾನು, ಕಂಪ್ಯೂಟರ್ ತಂದಿದ್ದರು ಹಸ್ಬೆಂಡ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಕಂಪ್ಯೂಟರನ್ನು ಆನ್ ಮಾಡಿರ್ತೇನೆ. 5:30ಗೆ ಅವನಿಗೆ ಕ್ಲಾಸ್ ಇರುವಂಥದ್ದು. ಹಾಗಾಗಿ ಅವನಿಗೆ ಬೇಗ ಬೇಗ ನಾನು ಡೇಲನ್ ಇನ್ನೂ ಕೂಡ ಮಲಗಿನೇ ಇದ್ದಾನೆ. ಒಟ್ಟು 3 ಗಂಟೆ ಹತ್ರ ಹತ್ರ ಅವನು ಮಲಗಿದ್ದಾನೆ ಟೋಟಲಾಗಿ. ಹಾಗೆ ಅವನನ್ನು ನಾನು ಎಬ್ಬಿಸಲಿಕ್ಕೆ ಹೋಗಲಿಲ್ಲ, ಎಬ್ಬಿಸಿದರೆ ಅವನು ಬಂದು ಉಪದ್ರ ಮಾಡ್ತಾನೆ ಅಂತ ಹೇಳಿ ಮಲಗಿದ್ದೆ ಸ್ವಲ್ಪ ಹೊತ್ತು ಮಲಗಲಿ ಅಂತ ಹೇಳಿ ಬಿಟ್ಟಿದ್ದೆ.
ಬಟ್ ಕಂಪ್ಯೂಟ್ರೆಲ್ಲ ಆನ್ ಆಗೋಷ್ಟರೊಳಗೆ ಅವನು ಕೂಡ ಎದ್ದು ಬಂದಿದ್ದಾನೆ. ಇವನ್ ಚಾಕೋ ಚಿಪ್ಸ್ ತಿಂತಾ ಇದ್ದದ್ದು ನೋಡಿ ಅವನಿಗೆ ಸಹ ಬೇಕು ಅಂತ ಹೇಳಿದ. ಚಾಕೋ ಚಿಪ್ಸ್ ಅಂದರೆ ಅದು ರಿಯಲ್ ಚಾಕೋ ಚಿಪ್ಸ್ ಅಲ್ಲ, ಈ ಇದು ಬರ್ತದಲ್ವ ಕೆಲಾಕ್ಸಿದು ಚಾಕೋಸ್ ಅಂತದೇ, ಅದನ್ನು ಅವನಿಗೆ ಸಹ ಸ್ವಲ್ಪ ಹಾಕಿ ಕೊಟ್ಟಿದ್ದೇನೆ. ಇಬ್ಬರು ಸಹ ಸ್ವಲ್ಪ ಎಲ್ಲ ಕುಸ್ತಿ ಮಾಡಿ ಸುಮ್ಮನೆ ಕೂತ್ಕೊಳ್ಳಿಸಿದೆ, ಮತ್ತು ಜೋರು ಮಾಡಿ ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದಾರೆ. 5:30ಗೆ ಅವನಿಗೆ ಕ್ಲಾಸ್ ಸ್ಟಾರ್ಟ್ ಆಗ್ತದೆ. ಅದಕ್ಕಿಂತ ಮುಂಚೆ ನನ್ನ ಕೆಲವೊಂದು ಕೆಲಸಗಳಿದೆ, ಅದನ್ನು ಕೂಡ ಮಾಡ್ಕೊಳ್ತೇನೆ ಅಂತ ಹೇಳಿ ನಾನು ಬಂದಿದ್ದೇನೆ ಇಲ್ಲಿ. ಇವತ್ತು ಸ್ಪಿನ್ನಿಗೆ ಹಾಕಲಿಕ್ಕೆ ಆಗಲಿಲ್ಲ, ಕರೆಂಟ್ ಇರಲಿಲ್ಲ ಟ್ಯೂಸ್ಡೇ ಆಗಿರೋದ್ರಿಂದ. ಹಾಗೆ ನಾನಿಲ್ಲಿ ಒಣಗಿದ ಬಟ್ಟೆಗಳನ್ನು ಮಾತ್ರ ತಂದು ಫೋಲ್ಡ್ ಮಾಡ್ಕೊಳ್ತಾ ಇದ್ದೇನೆ. ಆಚೆ ಹೋಗಿ ಈಚೆ ಬರುವಾಗ ನೋಡಿ, ಸಿಯಾನ್ ಇವನ ಕೋಪಲ್ಲಿದ್ದದನ್ನು ತಿಂದುಬಿಟ್ಟಿದ್ದಾನೆ ಕಾಣ್ತದೆ. ಇಬ್ಬರಿಗೆ ಸಹ ನಾನು ಸ್ವಲ್ಪ ಈ ಒಂದು ಚಾಕೋಸ್ ಮತ್ತು ಅದರೊಟ್ಟಿಗೆ ಸ್ವಲ್ಪ ಕ್ಯಾಶ್ಯೂ ನಟ್ಸ್ ಕೂಡ ಹಾಕಿ ಕೊಟ್ಟಿದ್ದೆ. ಬಟ್ ಕ್ಯಾಶ್ಯೂಸ್ ಯಾವುದು ಕೂಡ ಕಾಣ್ತಾ ಇಲ್ಲ, ಎಲ್ಲ ಸಿಯಾನ್ ತಿಂದಿದ್ದಾನೆ. ಕೆಲವೊಮ್ಮೆ ಅವನು ಮಾಡೋದೇ ಗೊತ್ತಾಗೋದಿಲ್ಲ, ಇನ್ನಸೆಂಟ್ ಥರ ಮಾಡುವಂಥದ್ದಷ್ಟೇ. ಅತ್ತೆ ಮಾವ ಇಬ್ಬರು ಕೂಡ ಅಂಗಳದಲ್ಲಿದ್ದರು. ಹಾಗೆ ನಾನು ಡೇಲನನ್ನು ಕೂಡ ಅಂಗಳದಲ್ಲಿ ಬಿಟ್ಟಿದ್ದೇನೆ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ. ಹಾಗೆ ಹಸ್ಬೆಂಡನ್ನು ಕೂಡ ಹೇಳಿದೆ ಅವರನ್ನು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿ. ಹಸ್ಬೆಂಡ್ ಮನೆಗೆ ಬಂದಿದ್ದರು, ಸೊ ಅವರು ಸ್ವಲ್ಪ ಹೊತ್ತು ನೋಡ್ಕೊಳ್ತಾರೆ. ಇಲ್ಲಿ ಸಿಯೋನ್ನ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಇವನು ಅಟೆಂಡ್ ಮಾಡ್ತಿರುವಂಥದ್ದು ಬಾನ್ಜು ಕ್ಲಾಸಸ್. ಇದು ನಮ್ಮ ವರ್ಲ್ಡ್ಸ್ ಫಾಸ್ಟೆಸ್ಟ್ ಹ್ಯೂಮನ್ ಕ್ಯಾಲ್ಕುಲೇಟರ್ ಆಗಿರುವಂತಹ ನೀಲಕಂಠ ಬಾನು ಅವರು ಸ್ಟಾರ್ಟ್ ಮಾಡಿರುವಂಥ ಒಂದು ಕ್ಲಾಸಸ್. ಇದರಲ್ಲಿ ಎವ್ರಿ 5 ಸ್ಟೂಡೆಂಟ್ಸಿಗೆ ಒಂದು ಟೀಚರ್ ಅನ್ನುವ ರೀತಿಯಲ್ಲಿ ಅಸೈನ್ ಮಾಡಿರ್ತಾರೆ. ಹಾಗಾಗಿ ಮಕ್ಕಳಿಗೆ ಒಳ್ಳೆ ಅಟೆನ್ಷನ್ ಸಿಗ್ತದೆ. ಮತ್ತು ಇದರಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಇರುವಂತಹ ಟೀಚರ್ಸ್ ಒಳ್ಳೆ ರೀತಿಯಲ್ಲಿ ಹೊಸ ಹೊಸ ಟೆಕ್ನಿಕ್ಸನ್ನು ಯೂಸ್ ಮಾಡಿ, ತುಂಬ ಇಂಟ್ರೆಸ್ಟಿಂಗ್ ಮೆಥಡ್ಸನ್ನು ಯೂಸ್ ಮಾಡಿ ಮಕ್ಕಳಿಗೆ ಮ್ಯಾಥ್ಸನ್ನು ಕಲಿಸ್ತಾರೆ. ಹಾಗಾಗಿ ಮಕ್ಕಳಿಗೆ ಕೂಡ ಖುಷಿ ಆಗ್ತದೆ. ಮಕ್ಕಳಿಗೆ ಈ ಬೇಸಿಕ್ ಮ್ಯಾಥ್ಸ್ ಏನಿದೆ, ಈ ನಂಬರ್ಸ್, ಅಡಿಷನ್ಸ್ ಇಂಥದ್ದೆಲ್ಲ ಈ ರೀತಿ ಫನ್ ಲರ್ನಿಂಗ್ ಮೆಥಡನ್ನು ಯೂಸ್ ಮಾಡಿ ಹೇಳಿಕೊಡುವಾಗ ತುಂಬ ಖುಷಿಯಿಂದ ಕಲಿತಾರೆ. ಕಲ್ತದನ್ನು ಚೆಂದ ಮಾಡಿ ನೆನಪು ಕೂಡ ಇಟ್ಕೊಳ್ತಾರೆ. ಇದೇ ರೀತಿಯಲ್ಲಿ ನೋಡಿ ನಗಾಡ್ತಾನೆ ಫುಲ್ ಸೆಷನನ್ನು ಅವನು ಅಟೆಂಡ್ ಮಾಡುವಂಥದ್ದು ಹೀಗೇನೆ. ಯಾಕೆಂತ ಹೇಳಿದರೆ ಟೀಚರ್ ಮಧ್ಯ ಮಧ್ಯದಲ್ಲಿ ಏನಾದರೂ ಒಂದು ಫನ್ ಆ್ಯಕ್ಟಿವಿಟಿಯನ್ನು ಕೊಡ್ತಾ ಇರ್ತಾರೆ. ಸೊ ಮಕ್ಕಳಿಗೆ ಕೂಡ ಖುಷಿ ಆಗ್ತದೆ, ಸ್ವಲ್ಪ ಕೂಡ ಬೋರ್ ಅಂತ ಹೇಳಿ ಅನಿಸೋದಿಲ್ಲ.
No. No. What comes after 12?
13.
13. You guys are fantastic. Yeah, you're so fast. What comes after 13?
ನೀವು ಒಬ್ಬರು Busy parent ಆಗಿದ್ದು ಅಥವಾ ವರ್ಕಿಂಗ್ ಮದರೆಲ್ಲ ಆಗಿದ್ದರೆ ನಿಮಗೆ ನಿಮ್ಮ ಮಗುವಿಗೆ ಈಕ್ವಲ್ ಅಟೆನ್ಷನ್ ಕೊಡಲಿಕ್ಕೆ ಆಗ್ತಾ ಇಲ್ಲ, ಕರಿಕ್ಯುಲಮ್ನಲ್ಲಿ ನಿಮಗೆ ಅವರಿಗೆ ಕಲಿಸಲಿಕ್ಕೆಲ್ಲ ಟೈಮ್ ಸಿಗ್ತಾ ಇಲ್ಲ ಆದರೆ ಈ ಒಂದು ಬಾನ್ಜು ಅನ್ನುವಂಥ ಪ್ಲ್ಯಾಟ್ಫಾರ್ಮ್ ಬೆಸ್ಟ್ ಪ್ಲ್ಯಾಟ್ಫಾರ್ಮ್. ಇದರಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಳ್ಬೋದು. ಆ ರಿಜಿಸ್ಟ್ರೇಷನ್ಗೆ ಬೇಕಾಗಿರುವಂತಹ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ ಹಾಗೂ ಪಿನ್ ಕಾಮೆಂಟಲ್ಲಿ ಕೂಡ ಹಾಕಿರ್ತೇನೆ, ನೀವು ಚೆಕ್ ಮಾಡ್ಬೋದು. ನನ್ನ ಈ ಲಿಂಕನ್ನು ಯೂಸ್ ಮಾಡಿ ರಿಜಿಸ್ಟರ್ ಮಾಡಿಕೊಳ್ಳುವಂತಹ ಮೊದಲ 100 ಮೆಂಬರ್ಸಿಗೆ ಫ್ರೀ ಟ್ರಯಲ್ ಕ್ಲಾಸನ್ನು ಕೂಡ ಆಫರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಮಿಸ್ ಮಾಡಿಕೊಳ್ಳೇಬೇಡಿ. ಈ ಆಫರ್ ಖಾಲಿ ಇಂಡಿಯಾದಲ್ಲಿರುವವರಿಗೆ ಮಾತ್ರ ಅಲ್ಲ, USA, UK, UAE ಹಾಗೂ ಆಸ್ಟ್ರೇಲಿಯಾದವರಿಗೆ ಕೂಡ ಅವೈಲೇಬಲ್ ಇದೆ. ಹಾಗಾಗಿ ಚೆಕ್ ಮಾಡೋದನ್ನು ಮರಿಬೇಡಿ.
ಕ್ಲಾಸಸ್ ಆದ ಕೂಡಲೇ ಸಿಯೋನ್ ಕೂಡ ಹೊರಗೆ ಓಡಿ ಬಂದಿದ್ದಾನೆ. ಆ ಒಂದು ಸೆಷನ್ ಆದ ಕೂಡಲೇ ಒಂದು ಫ್ರೀ ಟೈಮ್ ಅಲ್ವಾ ಅವನಿಗೆ. ಹಾಗೆ ಅದಾದ ನಂತರ ನಾನು ಏನೆಲ್ಲ ಕಲಿಸಿದ್ರು ಅದನ್ನೊಮ್ಮೆ ಬರೀಲಿಕ್ಕೆ ಹೇಳ್ತೇನೆ. ಇವತ್ತು ಬರೀಲಿಕ್ಕೆ ಸಹ ಪುರ್ಸೋತಿಲ್ಲ, ಯಾಕೆಂದರೆ ಅವನ ಡ್ಯಾಡಿ ಬಂದಿದ್ರಲ್ಲ. ಹಾಗೆ ಸೀದಾ ನೇಬರ್ ಮನೆಗೆ ಹೋಗಿದ್ದ ಡೇಲನ್, ಹಾಗೆ ಅವನನ್ನು ಕರ್ಕೊಂಡು ಬರಲಿಕ್ಕೆ ಅಂತ ಹಸ್ಬೆಂಡ್ ಕೂಡ ಹೋಗಿದ್ದರು. ಸಂಜೆ ಆಗುವಾಗ ನಾನಿಲ್ಲಿ ನಮ್ಮ ಮನೆಯ ಸೈಡಲ್ಲಿರುವಂತಹ ಒಂದು ಮಡ್ ರೋಡ್ ಏನಿದೆ ಅದರಲ್ಲಿ ವಾಕ್ ಮಾಡ್ತೇನೆ. ಇಂಟರ್ಲಾಕ್ಸಲ್ಲಿ ತುಂಬ ಬಿಸಿಲಿಗೆ ಇಂಟರ್ಲಾಕ್ಸ್ ಹೀಟ್ ಆಗಿರ್ತದೆ, ಅದರಿಂದ ಹೀಟ್ ಕೂಡ ಎಮಿಟ್ ಆಗ್ತಾ ಇರ್ತದೆ. ಹಾಗೆ ವಾಕ್ ಮಾಡಲಿಕ್ಕೇ ಆಗೋದಿಲ್ಲ, ಎಷ್ಟು ಸಂಜೆ ಆದರೂ ಕೂಡ ರಾತ್ರಿ ಕೂಡ ಅದೇ ರೀತಿ ಸೆಕೆ ಇರ್ತದೆ. ಹಾಗಾಗಿ ನಾನಿಲ್ಲಿ ಈ ಮಡ್ ರೋಡಲ್ಲಿ ವಾಕ್ ಮಾಡುವಂಥದ್ದು ಆಚೆ ಈಚೆ ಸ್ವಲ್ಪ ಹೊತ್ತು ಮಗುವಿನೊಟ್ಟಿಗೆ. ಮಗುವನ್ನು ಕೂಡ ಸ್ವಲ್ಪ ಹೊತ್ತು ಎಚ್ಚರ ಇಟ್ಟ ಹಾಗೆ ಆಗ್ತದೆ, ಇಲ್ಲಾಂದರೆ ರಾತ್ರಿ ಮಲಗಲಿಕ್ಕೆ ಆಗೋದಿಲ್ಲ ಅಲ್ಲ. ಇಲ್ಲಿ ಅತ್ತೆ ಅವ್ರು ಮಾಡಿದಂಥ ತರಕಾರಿಯನ್ನು ನೇಬರಿಗೆ ಕೊಡಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಹೀಗೆ ಒಂದು 4-5 ರೌಂಡ್ ನಾನು ವಾಕ್ ಮಾಡ್ತೇನೆ. ಇಬ್ಬರು ಮಕ್ಕಳಿಗೆ ಕೂಡ ಕಣ್ಣಿಗೆ ಕಾಣದ ರೀತಿಯಲ್ಲಿ ನಾನು ಈಚೆ ಬರುವಂಥದ್ದು. ಯಾಕೆಂತ ಹೇಳಿದರೆ ಇಲ್ಲಿಂದ ಸೀದಾ ರೋಡಿಗೆ ಓಡ್ತಾನೆ ಡೇಲನ್ ಬಂದರೆ, ಮತ್ತು ಸಿಯಾನ್ ಕೆಲವೊಮ್ಮೆ ಬರ್ತಾನೆ, ಈಚೆಯಿಂದ ಬಂದು ಮೇನ್ ಗೇಟಿಂದ ಒಳಗೆ ಬರ್ತಾನೆ. ಎಲ್ಲಿಯಾದರೂ ಒಮ್ಮೆ ಚಿಕ್ಕದು ನೋಡಿದರೆ ಸಾಕು, ಅವನು ಸಹ ಹಾಗೇನೆ ಮಾಡ್ತಾನೆ. ಹಾಗೆ ನನಗೆ ಹೆದರಿಕೆ, ಅದಕ್ಕೆ ಅವರಿಬ್ಬರಿಗೆ ಗೊತ್ತಾಗದ ರೀತಿಯಲ್ಲಿ ನಾನು ಬರುವಂಥದ್ದು. ಈ ಒಂದು ಸೈಡಲ್ಲಿರುವಂಥ ಈ ಒಂದು ಬೇಲಿಯ ಸೈಡಲ್ಲಿ ಒಂದು ಹೂ ಇತ್ತು, ಪರ್ಪಲ್ ಕಲರ್ದು, ತುಂಬ ಚೆಂದ ಇತ್ತು. ಹಾಗೆ ನಾನು ನಮ್ಮ ಆಲ್ಟರಿಗಾದರೂ ಇಡುವ ಅಂತ ಹೇಳಿ ತಗೊಂಡು ಬಂದೆ. ಈ ಒಂದು ಚಂದ್ರ ಚಂದ ಕಾಣ್ತಾ ಇತ್ತು, ಬಟ್ ಅದೇ ಕ್ಲಾರಿಟಿ ಕಡಿಮೆ ಇರೋದ್ರಿಂದ ಮೊಬೈಲಲ್ಲಿ ಹಾಗೆ ಸ್ವಲ್ಪ ಡಿಮ್ಮಾಗಿ ಕಾಣ್ತಾ ಇದೆ. ಬಟ್ ರಿಯಲ್ ಆಗಿ ನೋಡಲಿಕ್ಕೆ ಉಂಟಲ್ಲ, ಲೈವ್ ಆಗಿ ಚೆನ್ನಾಗಿತ್ತು. ಹಾಗೆ ಇವಾಗ ಹಸ್ಬೆಂಡ್ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಹೊತ್ತಿಗೆ ಬಂದಿದ್ದಾರೆ ಅವರು, ಅವರ ಫ್ರೆಂಡ್ ಗಾಡಿ ತಗೊಂಡು ಹೋಗಿದ್ದಾರೆ. ಹಾಗೆ ಅವರಿಗಂತ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ಈ ಟೈಮ್ ಇದು ನಾನು ಒಳ್ಳೆ ಅಡ್ವಾಂಟೇಜ್ ತಗೊಂಡೆ. ನಾನು ಹೇಳಿದೆ, ಮಕ್ಕಳ ಹತ್ರ ಹೇಳಿದೆ, ಅವ್ರ ಹತ್ರ ಹೇಳಿಲ್ಲ, ಮಕ್ಕಳ ಹತ್ರ ಹೇಳಿದೆ, ಡ್ಯಾಡಿ ಸ್ನಾನ ಮಾಡಿಸ್ತಾರೆ ಬನ್ನಿ ಅಂತ ಹೇಳಿ. ಹಾಗೆ ಮಕ್ಕಳಿಗೆ ಇಬ್ಬರಿಗೂ ಕೂಡ ಹಸ್ಬೆಂಡ್ ಸ್ನಾನ ಮಾಡಿಸಿಕೊಟ್ರು. ಇಲ್ಲಾದರೂ ಕೂಡ ಅವ್ರು ಹೇಳಿದರೆ ಸ್ನಾನ ಮಾಡಿಸಿಕೊಡ್ತಾರೆ, ಬಟ್ ಅವರು ಬ್ಯುಸಿ ಇರುವಾಗ ಅವ್ರ ಹತ್ರ ಡೈರೆಕ್ಟ್ ಹೇಳೋದಕ್ಕಿಂತ ಮಕ್ಕಳಿಗೆ ಹೇಳಿದರೆ ಒಳ್ಳೆಯದಲ್ಲ. ಹಾಗೆ ಹಸ್ಬೆಂಡ್ ಇಬ್ಬರಿಗೆ ಕೂಡ ಸ್ನಾನ ಮಾಡಿಸಿದ್ದಾರೆ. ಅವರಂದರೆ ಬರೋದು ಲೇಟ್ ಆಗ್ತದೆ, ಹಾಗಾಗಿ ನಾನೇ ಮಾಡಿಸುವಂಥದ್ದು. ಅವ್ರು ಮನೆಯಲ್ಲಿದ್ದರೆ ಅವರೇ ಮಾಡಿಸ್ತಾರೆ. ಇಬ್ಬರೂ ಮಕ್ಕಳಿಗೆ ಸ್ನಾನ ಮಾಡಿಸಿಬಿಟ್ರು. ಹಾಗೆ ನಾನು ಅವರಿಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದ್ದೇನೆ. ಬೆಳಿಗ್ಗೆ ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆ ಎದ್ದೇಳುವಾಗ ನನಗೆ ನಿನ್ನೆ ರಾತ್ರಿ ನೆನಪಿತ್ತು ನನ್ನ ಬರ್ಡೇ ಅಂತ ಹೇಳಿ. ಹಾಗೆ ನಾನು ಸಿಯೋನ್ ಹತ್ರ ಹೇಳಿದ್ದೆ, ನಾಳೆ ಮಮ್ಮಿದು ಹ್ಯಾಪಿ ಬರ್ಡೇ, ನಾಳೆಯಿಂದ ಮಮ್ಮಿ ಇನ್ನೂ ಬಿಗ್ ಆಗ್ತಾರೆ ಅಂತೆಲ್ಲ ಹೇಳಿದ್ದೆ. ಬಟ್ ಬೆಳಿಗ್ಗೆ ಎದ್ದಾಗ ನನಗೆ ನೆನಪಿರಲಿಲ್ಲ. ಆಮೇಲೆ ಸಿಯೋನ್ ಬಂದು ನನಗೆ ವಿಶ್ ಮಾಡಿದ, ಆಗನೇ ಗೊತ್ತಾದಂಥದ್ದು. ನಂದು ಕೂಡ ಸ್ನಾನ ಆಗಿ ನಾನು ಹೊರಗೆ ಬರುವಾಗ ಸಿಯೋನ್ ಟೈಪಿಂಗ್ ಮಾಡ್ತಾ ಇದ್ದ. ನನಗೆ ಸರ್ಪ್ರೈಸ್, ಇಲ್ಲಿ ಹಸ್ಬೆಂಡ್ ಮಸಾಲ ರೆಡಿ ಮಾಡ್ತಾಯಿದ್ರು. ಮತ್ತೇನಂತ ಹೇಳಿದರೆ ಹಸ್ಬೆಂಡ್ ಫ್ಯಾಕ್ಟ್ರಿಯಲ್ಲಿ ಕೆಲಸಕ್ಕೆಲ್ಲ ಇದ್ದರೆ ನೈಟೆಲ್ಲ ಕೆಲವೊಮ್ಮೆ ಕೆಲಸ ಎಲ್ಲ ಇರ್ತದೆ, ಆಗ ಕುಕ್ಕಿಂಗ್ ಎಲ್ಲ ಮಾಡ್ತಾರೆ ಅವರು. ಗೀ ರೈಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಗೀ ರೈಸ್ ಎಲ್ಲ ಮಾಡಿ ತಗೊಂಡು ಹೋಗ್ತಾರೆ. ಹಾಗೆ ಈ ಒಂದು ಚಿಕನ್ ಇದು ಕ್ವಾಂಟಿಟೀಸ್ ಜಾಸ್ತಿ ಇದ್ದದ್ರಿಂದ ನನಗೆ ಡೌಟ್ ಆಯಿತು, ನನ್ನ ಬರ್ಡೇಗೆ ಏನಾದರೂ ಮಾಡ್ತಾ ಇರ್ಬೋದು ಅಂತ ಹೇಳಿ.
ನಾವು ಹೆಚ್ಚಾಗಿ ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡೋದಿಲ್ಲ ಅಲ್ಲ, ಹಾಗಾಗಿ ನನಗೆ ಆದರೂ ಕೂಡ ಡೌಟ್ ಆಯಿತು, ನಿಜವಾಗ್ಲೂ ಫ್ಯಾಕ್ಟ್ರಿ ಹತ್ರ ತಗೊಂಡೋಗ್ಲಿಕ್ಕಾ ಅಥವಾ ನನ್ನ ಬರ್ಡೇಗೆ ಯಾರಾದರೂ ಬರ್ತಾರಾ, ಫ್ರೆಂಡ್ಸನ್ನು ಯಾರನ್ನಾದರೂ ಕರೆದಿದ್ದಾರಾ ಅಂತ ಹೇಳಿ ನನಗೆ ಡೌಟ್ ಆಯಿತು. ಯಾಕೆಂದರೆ ಇದಕ್ಕಿಂತ ಮುಂಚೆ ಒಮ್ಮೆ ಒಂದು 3-3.5 ವರ್ಷ ಹಿಂದೆ ಕಾಣ್ತದೆ, ಸಿಯೋನ್ ಚಿಕ್ಕವನಿರುವಾಗ ಒಮ್ಮೆ ಹಸ್ಬೆಂಡ್ ಹೊರಗಿಂದ ಫುಡ್ಡೆಲ್ಲ ಆರ್ಡ್ರ್ ಮಾಡಿ ಫುಲ್ ಫ್ಯಾಮಿಲಿಯವ್ರನ್ನ ಇನ್ವೈಟ್ ಮಾಡಿದರು. ನನಗೆ ಗೊತ್ತೇ ಇರಲಿಲ್ಲ. ಹಾಗೆ ಈ ಸಲ ಅಂದರೆ ಈಗೆಲ್ಲ ಫುಲ್ ಫ್ಯಾಮಿಲಿ ಬರಲಿಕ್ಕೆ ಎಲ್ಲರೂ ಅವರವರ ಕೆಲಸದಲ್ಲಿ ಅವರು ಬ್ಯುಸಿ ಇರ್ತಾರೆ. ಆಗೆಲ್ಲ ಮಕ್ಕಳು ಚಿಕ್ಕವರಿದ್ದರು ಬಂದಿದ್ದರು, ಬಟ್ ಇವಾಗ ಒಬ್ಬೊಬ್ಬರು ಒಂದೊಂದು ಕಡೆ ಆಗಿದ್ದಾರೆ. ಹಾಗೆ ನನಗೆ ಡೌಟ್ ಆಯಿತು. ಮತ್ತು ಗೊತ್ತಾಯಿತು ಇವರು ಮತ್ತು ನಮ್ಮ ಎಂಪ್ಲಾಯ್ ಇದ್ದಾರಲ್ಲ ಅವರೆಲ್ಲ ಸೇರಿ ಅಡುಗೆ ಮಾಡುವಾಗ ಗೊತ್ತಾಯಿತು ನನಗೆ. ನಾನು ಅದೇ ಕೇಳ್ತಾ ಇದ್ದೆ, ಎಂತ ಮಾಡೋದು ಮೆನು ಎಂತ ಅಂತ ಹೇಳಿ. ಹಸ್ಬೆಂಡ್ ಎಂತ ಗೊತ್ತಾ, ನನ್ನ ಹಸ್ಬೆಂಡ್ ಅಂದರೆ ಡೈಲಿ ಕುಕ್ ಮಾಡೋದಿಲ್ಲ. ಹೀಗೆ ಅವರ ಫ್ಯಾಕ್ಟ್ರಿಯಲ್ಲಿ ಏನಾದರೂ ಇದ್ದರೆ ಅವರ ವರ್ಕರ್ಸ್ ಎಲ್ಲ ಲೇಟ್ ನೈಟ್ ತನಕ ಕೆಲಸ ಮಾಡ್ತಾ ಇದ್ದಾರಾದರೆ ಅವರಿಗೆ ಕುಕ್ಕಿಂಗ್ ಮಾಡಿ ಕೊಡ್ತಾರೆ. ಬಟ್ ಮನೇಲಿ ಮಾಡೋದು ರೇರ್, ಮಾಡಿದರೆ ಒಳ್ಳೆ ಟೇಸ್ಟ್ ಆಗ್ತದೆ. ನಾನು ಅತ್ತೆ ಅದೇ ಹೇಳುವಂಥದ್ದು, ಮಾಡೋದು ಕಡಿಮೆ, ಮಾಡಿದರೆ ಒಳ್ಳೆ ಟೇಸ್ಟ್ ಆಗ್ತದೆ ಅಂತ ಹೇಳಿ. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರಲ್ಲ, ಮಸಾಲೆ ಎಲ್ಲ ರೆಡಿ ಆಗ್ತಾಯಿತ್ತು. ಈರುಳ್ಳಿ ಎಲ್ಲ ಫ್ರೈ ಆಗಿ ಇದು ಗೀ ರೈಸ್ ಮಾಡಲಿಕ್ಕೆ ಅಂತ ಹೇಳಿ ಅವರು ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ತಾ ಇರುವಂಥದ್ದು. ಮತ್ತು ಅವರು ಹೇಗೆ ಅಂದರೆ ಅಡುಗೆ ಮಾಡುವಾಗ ಸಿಕ್ಕಿದ್ದೆಲ್ಲ ಹಾಕ್ತಾರೆ, ಅಂದರೆ ಈ ಗರಂ ಮಸಾಲ ಎಲ್ಲದು ಪ್ರತಿಯೊಂದು ಸ್ವಲ್ಪ ಸ್ವಲ್ಪ ಹಾಕ್ತಾರೆ, ಆದರೂ ಕೂಡ ಟೇಸ್ಟ್ ಆಗ್ತದೆ. ಮತ್ತು ಈ ಆನಿಯನ್ದೊಂದು ಮಸಾಲವನ್ನು ರೆಡಿ ಮಾಡ್ತಾಯಿದ್ರು. ಆಗ ನಾನು ಹೋಗಿ ಕೇಳಿದೆ, ಇದು ಯಾವುದಕ್ಕೆ ಅಂತ ಮಸಾಲ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದರು, ಯಾವುದಕ್ಕೆ ಅಂತ ಈಗ ಹೇಳಲಿಕ್ಕೆ ಆಗೋದಿಲ್ಲ, ಮಾಡಿ ಆದಮೇಲೆ ಯಾವ ರೀತಿ ಇರ್ತದೆ ಆ ರೀತಿಯಲ್ಲಿ ಅಂತ ಹೇಳಿ ಹೇಳಿದರು. ಅದು ಆ್ಯಕ್ಚುಲಿ ನಿಜ ಅವರು ಹೇಳಿದ್ದು. ಯಾಕೆಂತ ಹೇಳಿದರೆ ಇದಕ್ಕೆ ಅದೇ ಹೆಸರು ಇದೇ ಹೆಸರು ಅಂತ ಏನಿಲ್ಲ. ಯಾಕೆಂದರೆ ಗಂಡಸರು ಅಡುಗೆ ಮಾಡುವಾಗ ಅವರು ಯಾವಾಗಲೂ ಅಡುಗೆ ಮಾಡೋದಿಲ್ಲ, ಅವರಿಗೆ ಇದೇ ಇಷ್ಟು, ಇದು ಇಷ್ಟೇ ಹಾಕಬೇಕು, ಅದು ಅಷ್ಟೇ ಹಾಕಬೇಕು, ಇದಕ್ಕೆ ಇದೇ ಹಾಕಬೇಕು, ಅದೆಲ್ಲ ಏನು ಸಹ ಇಲ್ಲ. ನನ್ನ ಹಸ್ಬೆಂಡ್ ಹಾಗೇನೆ ಈ ಒಂದು ಮಸಾಲ ಎಲ್ಲ ಇಟ್ಟಿರುವ ಡಬ್ಬಿಗಳೆಲ್ಲ ಕಾಣ್ತದಲ್ಲ, ಅದರಲ್ಲಿ ಪ್ರತಿಯೊಂದನ್ನು ಸ್ವಲ್ಪ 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 ಹಾಕ್ತಾರೆ. ಯಾಕೆಂದರೆ ನೆನಪುಳಿಯೋದಿಲ್ಲ ಅಲ್ಲ, ಇದೇ ಹಾಕಬೇಕು ಅದೇ ಹಾಕಬೇಕಂತ. ಕಣ್ಣಿಗೆ ಕಾಣಿಸಿದೆಲ್ಲದನ್ನು ಸಹ ಹಾಕ್ತಾರೆ. ಆದರೆ ಟೇಸ್ಟ್ ಮಾತ್ರ ಚೆನ್ನಾಗಾಗ್ತದೆ. ಅದಕ್ಕೆ ಅವರು ಹೇಳುವಂಥದ್ದು, ಟೇಸ್ಟ್ ಚೆನ್ನಾಗಾಗ್ತದೆ ಅಂತ ಹೇಳಿ ನೀವು ಹೊಗಳಿ ಮತ್ತು ನನ್ನ ಹತ್ರನೇ ಅಡುಗೆ ಮಾಡಲಿಕ್ಕೆ ಹೇಳಿದರೆ ಕಷ್ಟ, ಅದಕ್ಕೆ ನಾನು ಡೈಲಿ ಮಾಡೋದಿಲ್ಲ, ಅಪರೂಪಕ್ಕೆ ಮಾತ್ರ ಮಾಡೋದು ಅಂತ ಹೇಳಿ ಸುಮ್ಮನೆ ಜಸ್ಟ್ ಫನ್ನಿಗೋಸ್ಕರ ಹೇಳುವಂಥದ್ದು. ಬಟ್ ಅಡುಗೆ ತುಂಬ ಚೆನ್ನಾಗಾಗ್ತದೆ ಆಯಿತಾ. ನಾನು ಪ್ರೆಗ್ನೆಂಟ್ ಇರುವಾಗ ಕೆಲವೊಮ್ಮೆ ನಾನು ಹಸ್ಬೆಂಡ್ ಹತ್ರನೇ ಹೇಳ್ತಿದ್ದೆ, ಒಂದು ಸ್ವಲ್ಪ ಗೀ ರೈಸ್ ಏನಾದರೂ ಮಾಡಿ ಅಂತ ಹೇಳಿ. ಯಾಕೆಂದರೆ ನನಗೆ ಆಗ್ತಾ ಇರಲಿಲ್ಲ ಅಲ್ಲ ಆಗ. ಆಗ ಮಾಡ್ತಾಯಿದ್ರು. ಗೀ ರೈಸ್ ಮಾಡೋದ್ರಲ್ಲಿ ಮತ್ತು ಟೀ ಮಾಡೋದ್ರಲ್ಲಿ ತುಂಬ ಒಂದು ಫೇಮಸ್ ಅವರು. ಟೀ ಕೂಡ ಚೆಂದ ಮಾಡ್ತಾರೆ. ಸಂಡೇ ಸಂಡೇ ನಾನು ವೀಕ್ಲಿ ಫುಲ್ ವೀಕಲ್ಲಿ ನಾನು ಕಾಫಿ ಕುಡಿದ್ರೆ ಸಂಡೇ ಅವ್ರ ಹತ್ರ ಹೇಳುವಂಥದ್ದು ಮಸಾಲ ಚಹಾ ಮಾಡಿ ಅಂತ ಹೇಳಿ. ಅವರು ಮನೇಲಿರ್ತಾರಲ್ಲ, ಸೊ ಅವರು ಮಸಾಲ ಟೀ ಮಾಡ್ತಾರೆ. ಇದು ನಮ್ಮ ಕಾಜುವೇದದ ಟ್ರಯಲ್ ಪ್ಯಾಕ್ಸ್. ಮೊನ್ನೆ ಈ ಸ್ಟಾಲೆಲ್ಲ ಇತ್ತಲ್ಲ ಮಂಗಳೂರಲ್ಲಿ, ಸೊ ಅಲ್ಲಿ ಸೇಲಿಗೆಲ್ಲ ಇಟ್ಟಂಥದ್ದು. ಯಾರೆಲ್ಲ ಸ್ಟಾಲಿಗೆ ವಿಸಿಟ್ ಮಾಡಿದ್ರಾ ಕಾಮೆಂಟ್ ಮಾಡಿ ಆಯಿತಾ. ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡೆಲ್ಲ ಹೇಳ್ತಾಯಿದ್ರು, ಫ್ಯಾಮಿಲಿಯವರೆಲ್ಲ ತುಂಬ ಜನ ಬಂದಿದ್ದರು ಸ್ಟಾಲಿಗೆ, ಕೇಳ್ತಾಯಿದ್ರು ಅಂತ ಹೇಳಿ, ಯೂಟ್ಯೂಬ್ ನೋಡಿ ಬಂದದ್ದು ಅಂತ ಎಲ್ಲ ಹೇಳಿ ತುಂಬ thanks ಆಯಿತು ಎಲ್ಲರಿಗೆ ಕೂಡ. ಇಲ್ಲಿ ನಮ್ಮ ಡೇಲನ್ನ ಗಾಡ್ ಫಾದರ್ ಮತ್ತು ಗಾಡ್ ಮದರ್ ಇವರಿಬ್ಬರು ಅಕ್ಕ ತಮ್ಮ. ಸೊ ಅವರು ಬಂದಿದ್ದಾರೆ, ಶೈನಿ ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಡೆಲಿವರಿ ಆದ ಟೈಮ್ನಲ್ಲಿ ಇವರಿಗೆ ಅಂದರೆ ಮಕ್ಕಳು, ಇವರಿಗೆ ಇವರು ಮ್ಯಾರಿಡ್, ಬಟ್ ಅವರಿಗೆ ಮಕ್ಕಳೆಲ್ಲ ಇಲ್ಲ, ರೀಸೆಂಟ್ಲಿ ಮ್ಯಾರೇಜ್ ಆದದಷ್ಟೇ. ನಾನು ಡೆಲಿವರಿ ಆದ ದಿನ ಅವರನ್ನೇ ಕರ್ಕೊಂಡು ಹೋದಂಥದ್ದು. ಪಾಪ ಅವರಿಗೆ ಚಿಕ್ಕ ಮಗುವನ್ನು ಹ್ಯಾಂಡಲ್ ಮಾಡಿ ಗೊತ್ತಿಲ್ಲ ಅಲ್ಲ, ಮಗುವನ್ನು ಇದು ಸ್ವಾಡಲ್ ಮಾಡಲಿಕ್ಕೆಲ್ಲ ಹೇಳಿದರು ನರ್ಸ್, ಬಟ್ ಅವರಿಗೆ ಗೊತ್ತಾಗ್ತಾ ಇರಲಿಲ್ಲ. ಹಾಗೆ ಮತ್ತು ನರ್ಸೇ ಮಾಡಿ ಕೊಟ್ಟರು. ನನಗೆ ಈಗಲೂ ನೆನಪಾಗ್ತದೆ. ಬಟ್ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಡೇಲನ್ನ ಡೆಲಿವರಿ ಟೈಮ್ನಲ್ಲಿ ಆಗಿರ್ಬೋದು, ಈ ಸಲ ಆಗಿರ್ಬೋದು, ಪ್ರತಿ ಸಲ. ಏಕೆಂತ ಹೇಳಿದರೆ ಯಾವಾಗಲೂ ಫ್ಯಾಮಿಲಿನೇ ಹೆಲ್ಪಿಗೆ ಬರಬೇಕಂತ ಇಲ್ಲ, ಫ್ರೆಂಡ್ಸ್ ಕೂಡ ಬರ್ತಾರೆ ಅಂತ ಹೇಳೋದಕ್ಕೆ ಇವರೇ ಸಾಕ್ಷಿ. ಯಾವಾಗ ಯಾವ ಟೈಮ್ನಲ್ಲಿ ಕರೆದ್ರೂ ಕೂಡ ರೆಡಿ ಇರ್ತಾರೆ. ಸೊ ಇದು ಅವರ ತಮ್ಮ, ಇವರು ಈ ಶಿಪ್ಪಲ್ಲಿರೋದು ಅಂತ ಹೇಳ್ತಾರಲ್ಲ, ನಾರ್ಮಲ್ ಎಲ್ಲರ ಒಂದು ಭಾಷೆಯಲ್ಲಿ ಹೇಳಬೇಕಾದ್ರೆ. ಸೊ ಅವರು ಹಾಗೆ 6 ಮಂತ್ಸ್ ಒನ್ಸ್ ಬರ್ತಾರೆ. ಸೊ ಈಗ ರೀಸೆಂಟ್ಲಿ ಬಂದಿದ್ದಾರೆ. ಹಾಗೆ ಎಲ್ಲರೂ ಒಂದು ಗೆಟ್ ಟುಗೆದರ್ ರೀತಿಯಲ್ಲಿ ಜಾಯಿನ್ ಆಗಿದ್ದಾರೆ. ಇಲ್ಲಿ ಅಂದರೆ ನನಗೆ ಗೊತ್ತಿರಲಿಲ್ಲ ಇವರೆಲ್ಲ ಬರ್ತಾರೆ ಅಂತ ಹೇಳಿ, ಬಟ್ ಯಾರಾದರೂ ಬರ್ಬೋದು ಅಂತ ಹೇಳಿ ನಾನು ಎಕ್ಸ್ಪೆಕ್ಟ್ ಮಾಡಿದೆ. ಯಾಕೆಂದರೆ ಚಿಕನ್ ಸ್ವಲ್ಪ ಜಾಸ್ತಿ ಇತ್ತು. ಹಾಗೆ ಬಾರ್ಬೆಕ್ಯೂಗೆ ಅಂತ ಹೇಳಿ ಮಸಾಲ ರೆಡಿ ಮಾಡ್ತಾಯಿದ್ರು. ಜಾಸ್ತಿ ಯಾರು ಕೂಡ ಬಂದಿರಲಿಲ್ಲ ಆಯಿತಾ, ನಾವೇ ಫ್ಯಾಮಿಲಿಯವ್ರು ಯಾರು ಕೂಡ ಬರಲಿಲ್ಲ. ಅಂದರೆ ನಮ್ಮ ಹಸ್ಬೆಂಡಿದ್ದು ಸಿಬ್ಲಿಂಗ್ಸ್ ಆ ರೀತಿಲಿ ಯಾರು ಕೂಡ ಇರಲಿಲ್ಲ. ಇವರಿಬ್ಬರು ಮತ್ತು ನಮ್ಮ ಎಂಪ್ಲಾಯಿ ಇದ್ದಾರಲ್ಲ, ಸೊ ಅವರು ಕೂಡ ಫ್ರೆಂಡೇ. ಸೊ ಅವರು ಮತ್ತು ನಾವಿಷ್ಟು ಜನ ಅಷ್ಟು ಮಾತ್ರ. ಹಾಗೆ ಒಂದು ನೈಟ್ ಮೆಮೊರೇಬಲ್ ನೈಟ್ ಆಯ್ತಾಯ್ತಾ, ಖುಷಿ ಆಯಿತು ನನಗೆ ಕೂಡ. ಮಕ್ಕಳು ನಮ್ಮ ಸಿಯಾನ್ ಬಂದು ಕೇಳ್ತಾ ಇದ್ದ, ಮಮ್ಮಿ ಕೇಕ್ ಯಾವಾಗ ಕಟ್ ಮಾಡಲಿಕ್ಕೆ ಅಂತ ಹೇಳಿ. ಕೇಕ್ ಕೂಡ ತಂದಿದ್ದು ಫ್ರಿಜ್ಜಲ್ಲಿ ಇಟ್ಟಿದ್ರು, ನನಗೆ ಗೊತ್ತೇ ಇರಲಿಲ್ಲ. ನಾನು ಮಕ್ಕಳ ಹಿಂದೆಯೇ ಬ್ಯುಸಿ ಇದ್ದೆ, ಅವರಿಗೆ ಊಟಕ್ಕೆ ಕೊಡೋದು. ನಾನು ಸ್ವಲ್ಪ ಚಿಕನನ್ನು ಏರ್ ಫ್ರೈಯರಲ್ಲಿ ಹಾಕಿ ಮಕ್ಕಳಿಗೆ ಬೇಗನೆ ಊಟ ಮಾಡಲಿಕ್ಕೆ ಕೊಟ್ಟಂಥದ್ದು, ಯಾಕಂದರೆ ಲೇಟ್ ಆಗ್ತದೆ ಅಲ್ವಾ. ಹಾಗೆ ಇದು ಆ್ಯಕ್ಚುಲಿ ಅವ್ರು ಸ್ಟಾರ್ಟ್ ಮಾಡುವಾಗನೇ ಲೇಟ್ ಆಯಿತು. 7 ಆಗುವಾಗನೇ ಮ್ಯಾರಿನೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಹಸ್ಬೆಂಡ್. ಎಲ್ಲ ಅವ್ರದ್ದು ಲಾಸ್ಟ್ ಮೂಮೆಂಟಿದ್ದು ಪ್ಲ್ಯಾನ್ ಕಾಣ್ತದೆ. ಹಾಗೆ ನನಗೆ ಗೊತ್ತಿರಲಿಲ್ಲ ಕೇಕ್ ತಂದಂಥದ್ದು. ನಾನು ಅದಕ್ಕೆ ಸಿಯೋನ್ ಹತ್ರ ಹೇಳಿದೆ, ಮೊದಲೇ ನನಗೆ ಗೊತ್ತಿದ್ದರೆ ಮಾಡ್ತಿದ್ದೆ ನಾನು, ಇನ್ನೊಮ್ಮೆ ಸೆಲೆಬ್ರೇಟ್ ಮಾಡುವ ಯಾವಾಗಲಾದರೂ, ಆಗ ಮಾಡ್ತೇನೆ ಕೇಕ್ ಅಂತ ಹೇಳಿ. ಬಟ್ ತಂದಿಟ್ಟಿದ್ರು ಗೊತ್ತೇ ಇಲ್ಲ, ಸಿಯೋನ್ಗೆ ಗೊತ್ತಿತ್ತು ಕಾಣ್ತದೆ. ಹಾಗೆ ಮಕ್ಕಳಿಗೆ ಕೇಕ್ ಅಂತ ಹೇಳಿದರೆ ಒಂದು ಖುಷಿ ಮತ್ತು ಒಂದು ಎಕ್ಸೈಟ್ಮೆಂಟ್ ಅಲ್ವಾ. ನಮ್ಮ ಡೇಲನಿಗಂತೂ ತುಂಬ ಖುಷಿ ಇವತ್ತು, ಯಾಕೆಂದರೆ ಬಾಗಿಲು ಯಾರೂ ಕೂಡ ಬಂದ್ ಮಾಡ್ತಾ ಇಲ್ಲ, ಓಪನ್ನೇ ಇತ್ತು, ಎಲ್ಲರೂ ಆಚೆ ಈಚೆ ಹೋಗ್ತಾ ಇದ್ರಲ್ಲ. ಹಾಗೆ ನನಗಂತೂ ಅಂಗಳದಲ್ಲಿ ಆಟ ಆಡ್ಬೋದು ಅಂತ ಹೇಳಿ ಅವನಂತೂ ಫುಲ್ ಖುಷಿಯಲ್ಲಿದ್ದ. ಹಾಗೆಯೇ ನಿನ್ನೆ ಹಸ್ಬೆಂಡ್ ಈ ಒಂದು ಮಿಲೆಟ್ ಫೆಸ್ಟಿಗೆ ಹೋಗಿದ್ರಲ್ಲ, ಅಲ್ಲಿಂದ ಬರುವಾಗ ಮಕ್ಕಳಿಗೆ ಅಂತ ಹೇಳಿ ಇವನಿಗೆ ಬರೀಲಿಕ್ಕೆ ಒಂದು LCD ಒಂದು ಬೋರ್ಡ್ ಸಿಗ್ತದಲ್ಲ, ಅದನ್ನು ತಗೊಂಡು ಬಂದಿದ್ದರು. ಸಿಯಾನಿಗೆ ಒಂದು ಪಿಯಾನೋವನ್ನು ತಂದದ್ದು. ಅದರಲ್ಲಿ ಇಬ್ಬರು ಅದಕ್ಕೋಸ್ಕರ ಅಂತ ಹೇಳಿ ಒಂದು ಇವನಿಗೆ ಬೇಕು, ಒಂದು ಅವನಿಗೆ ಬೇಕು ಅಂತ ಹೇಳಿ ಹೊಡೆದಾಡ್ತಾ ಇದ್ದರು. ಒಂದು ಹತ್ರ ಹತ್ರ ಒಂದು 2 ಗಂಟೆ ಅದೇ ಫೈಟಲ್ಲಿ ಅವ್ರದ್ದು ಕಾಲ ಕಳೀತು. ಆದರೆ ಇವಾಗ ಸಮಾಧಾನ ಆಗಿದ್ದಾರೆ. ಸಿಯಾನಿಗೆ ನಾನು ಊಟ ಕೊಟ್ಟು ಕುತ್ಕೊಳಿಸಿದ್ದೆ. ಹಾಗೆ ಡೇಲನ್ಗೆ ನಾನೇ ಊಟ ಮಾಡಿಸಿದ್ದೆ. ಮಾಡಿಸಿ ಇವಾಗ ಹೊಟ್ಟೆ ಫುಲ್ಲಾಗಿದೆ ಅಲ್ಲ, ಹಾಗೆ ಹೊರಗಡೆ ಎಲ್ಲ ತಿರುಗಾಡ್ತಾ ಇದ್ದಾನೆ. ಹೊರಗಡೆ ಅವರೆಲ್ಲ ಅದನ್ನು ರೆಡಿ ಮಾಡ್ತಾಯಿದ್ರು. ನಾನು, ಅತ್ತೆ, ಮಾವ ಮತ್ತು ಸಿಯಾನೆಲ್ಲ ಸೇರಿ ನಾವು ಪ್ರೇಯರ್ ಮಾಡಿದ್ವಿ. ಚಿಕ್ಕದೊಂದು ಪ್ರೇಯರನ್ನು ಮಾಡಿ, ಅಂದರೆ ಲಾಂಗ್ ಪ್ರೇಯರ್ ಇವತ್ತು ಮಾಡಲಿಕ್ಕೆ ಆಗಲಿಕ್ಕೆ ಇಲ್ಲ ಅಂತ ಹೇಳಿ ಈ ಒಂದು ಪ್ರೇಯರನ್ನು ಮಾಡ್ತಾಯಿದ್ವಿ. ನಮ್ಮ ಸಿಯಾನ್ ಪ್ರೇಯರ್ಸನ್ನೆಲ್ಲ ಕಲ್ತಿದ್ದಾನೆ. ಹಾಗೆ ಅವನಿಗೆ ಪ್ರೇಯರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಆಗಿ ಬೇಗ ಬಂದಿದ್ದಾನೆ. ನಾನು ಕರೆದ ಮತ್ತು ಡೇಲನ್ ಆಟ ಆಡೋದನ್ನು ನೋಡಿ ಹೊರಗೆ ಹೋದ, ಮತ್ತೆ ಬಂದಂಥದ್ದು ಲಾಸ್ಟಿಗೇನೆ.
ಸ್ವಲ್ಪ ಹೊತ್ತಿದ್ದ.
ಹಾಗೆ ಎಲ್ಲ ಮಕ್ಕಳು ಸ್ವಲ್ಪ ಬೇಗ ಡಿಸ್ಟ್ರಾಕ್ಟ್ ಆಗುವಂಥದ್ದು. ಹೊರಗೆ ಅಂದರೆ ಅವನಿಗೆ ಸಹ ಇಂಟ್ರೆಸ್ಟ್, ಹೊರಗೆ ಏನಾಗ್ತಾ ಇದೆ ಅಂತೆಲ್ಲ ಹೇಳಿ. ನಿಮಗೇನಾದರೂ ಸೌಂಡ್ ಕೇಳ್ತಾ ಇದ್ದರೆ ನನ್ನ ಮಗು ಮಡ್ಲಲ್ಲೇ ಇದೆ, ಹಾಗಾಗಿ ಸೌಂಡ್ ಕೇಳ್ತಾ ಇರುವಂಥದ್ದು. ನಮ್ಮದೀಗ ಪ್ರೇಯರೆಲ್ಲ ಆಗಿದೆ. ನಮ್ಮ ಇದರಲ್ಲಿ ಆಶೀರ್ವಾದ ತೆಕ್ಕೊಳ್ಳಿಕ್ಕೆ ಹೀಗೇನೆ ಕೈಯಲ್ಲಿ ಆಶೀರ್ವಾದವನ್ನು ಕೇಳುವಂಥದ್ದು. ಒಂದೊಂದು ರಿಲಿಜನಲ್ಲಿ ಒಂದೊಂದು ರೀತಿಯಲ್ಲಿ ಇರ್ತದೆ ಅಲ್ವಾ. ಕ್ರಿಶ್ಚಿಯನ್ಸಲ್ಲಿ ಈ ರೀತಿಯಲ್ಲಿ ಆಶೀರ್ವಾದವನ್ನು ಕೇಳುವಂಥದ್ದು ಹಿರಿಯರ ಹತ್ರ. ಸೊ ನನ್ನ ಹೆಸರು ಏನು ಅಂತ ಹೇಳಿ ತುಂಬ ಜನರಿಗೆ ಗೊತ್ತಿಲ್ಲ. ಅಂದರೆ ಕೆಲವರು ಬಯೋ ನೋಡೋದಿಲ್ಲ ಅಲ್ಲ, ಚಾನಲಲ್ಲಿ ಕೂಡ ಬಯೋ ಅಂತ ಇರ್ತದೆ, ಅಲ್ಲಿ ಇರ್ತದೆ ನಮ್ಮ ಡೀಟೇಲ್ಸ್. ಬಟ್ ಕೆಲವರು ನೋಡಲಿಲ್ಲ. ನನ್ನ ಹೆಸರು ಡಯಾನ ಅಂತ ಹೇಳಿ, ಡಯಾನ ಮಾರ್ಟಿಸ್ ಅಂತ. ನನ್ನ ಹಸ್ಬೆಂಡ್ ಸರ್ನೇಮ್ ಮೋರಸ್, ನಾನು ಮಾರ್ಟಿಸ್. ಬಟ್ ನಾನು ಮದುವೆ ಆದ ನಂತರ ಚೇಂಜ್ ಮಾಡಲಿಲ್ಲ, ನಾನು ನಾನೇ ಅಲ್ಲ, ಹಾಗೆ ನಾನು ಚೇಂಜ್ ಮಾಡಲಿಲ್ಲ. ಹಾಗೆ ನನ್ನ ಹೆಸರು ಗೊತ್ತಾಯ್ತು ಇವಾಗ ನಿಮಗೆ. ಏಜ್ 28 ಇವತ್ತಿಗೆ ಕಂಪ್ಲೀಟಾಗಿ 29 ಸ್ಟಾರ್ಟ್ ಆಗುವಂಥದ್ದು. ಹಾಗೆ ನನ್ನ ಕೇಕ್ ಕೂಡ ಬಂದಿದೆ. ಮಕ್ಕಳಿಗೆ ಏನು ನೋಡಿದರೂ ರೆಸಿಸ್ಟ್ ಮಾಡ್ಬೋದು, ಕೇಕನ್ನು ನೋಡಿದರೆ ರೆಸಿಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ನಮ್ಮ ಚಿಕ್ಕವಂತೂ ಅವನಿಗೆ ಒಂದು ಚೆರಿ ಬೇಕು ಅಂತ ಅದರಲ್ಲಿ ತುಂಬ ಒದ್ದಾಡ್ತಾ ಇದ್ದ. ಹಾಗೆ ಹಸ್ಬೆಂಡ್ ಈಗ ಬೇಡ ಕೊಡೋದು, ಮತ್ತೇನೆ ಕಟ್ ಮಾಡಿದ ನಂತರನೇ ಕೊಡುವ ಅಂತ ಹೇಳಿ ಆದಷ್ಟು ಕಂಟ್ರೋಲ್ ಮಾಡಿದರು. ಪಾಪ ಲಾಸ್ಟಿಗೆ ಆಗಲೇ ಇಲ್ಲ. ನಮ್ಮ ದೇವರು ಫಸ್ಟ್ ಫ್ಲೋರಲ್ಲಿ ಇದ್ದವರನ್ನೆಲ್ಲ ಹಸ್ಬೆಂಡ್ ಕೆಳಗೆ ಇಳಿಸ್ತಾ ಇದ್ದಾರೆ. ಅಂದರೆ ಫೋಟೋ ಎಲ್ಲ ತೆಗಿತಾರೆ, ಆದರೆ ಸರಿ ಕಾಣಬೇಕಲ್ಲ ಅಂತ ಹೇಳಿ. ಮತ್ತೆ ಪುನಃ ಅದೇ ಅವಸ್ಥೆ. ಅಂದರೆ ಅವನಿಗೊಂದು 2 ದಿನ ನಂತರ ಅದು ನೆನಪಿರೋದಿಲ್ಲ. ಆಗ ನಾವು ಏನಾದರೂ ಚೇಂಜ್ ಮಾಡಿದರೆ ಅಷ್ಟು ಗೊತ್ತಾಗೋದಿಲ್ಲ. ಬಟ್ ಅವನು ಇವತ್ತು ಮುಟ್ಟಿದ್ದಾನೆ ಆದರೆ ಇವತ್ತೇ ಅದನ್ನು ನಾವು ಪುನಃ ಅದೇ ಪ್ಲೇಸಲ್ಲಿಟ್ಟರೆ ಅವನು ಪುನಃ ಹೋಗಿ ತೆಗಿತಾನೆ. ಇದು ಫಸ್ಟ್ ಟೈಮ್ ವ್ಲಾಗ್ ನೋಡೋರಿಗೆ ಏನಂತ ಗೊತ್ತಿರಲಿಕ್ಕಿಲ್ಲ. ಲಾಸ್ಟ್ ವ್ಲಾಗಿದ್ದು ನಾನು ಐ ಕಾರ್ಡಲ್ಲಿ ಕೊಟ್ಟಿರ್ತೇನೆ, ಅದನ್ನೊಮ್ಮೆ ಚೆಕ್ ಮಾಡಿ, ಆಗ ನಿಮಗೆ ಕಂಟಿನ್ಯೂಸ್ ಫುಲ್ ಡೇದು ವ್ಲಾಗ್ ಸಿಗ್ತದೆ. ಮಕ್ಕಳು ಚಿಕ್ಕ ಚಿಕ್ಕವರಾಗಿರುವಾಗ ಕಷ್ಟ, ಬಟ್ ಒಮ್ಮೆ ಅವರು ದೊಡ್ಡವರಾದರೆ ತುಂಬ ಖುಷಿ ಇರ್ತದೆ ಆಯಿತಾ. ಮನೆ ತುಂಬ ಮಕ್ಕಳಿರುವಾಗ ಆ ಒಂದು ಖುಷಿನೇ ಬೇರೆ.
ನಮ್ಮ ಚಿಕ್ಕ ಮಗು ಅಂತ ಉಂಟಲ್ಲ, ಅವನಿಗೆ ಈಗ ಸ್ವಲ್ಪ ಎಲ್ಲ ಕಾಣ್ತದೆ ಅಲ್ವಾ ಕಾಂಟ್ರಾಸ್ಟ್ ಕಲರ್ಸ್, ಹಾಗೆ ಲೈಟ್ಸನ್ನೇ ನೋಡ್ತಾ ಇದ್ದಾನೆ. ಮೇಲಿದು ಈ POPದು ಲೈಟ್ಸ್ ಎಲ್ಲ ಇದೆ ಅಲ್ಲ, ಸೊ ಅದನ್ನೆಲ್ಲ ಆನ್ ಮಾಡಿದ್ದಾರೆ. ಅದರಲ್ಲಿ ತುಂಬ ಬ್ರೈಟ್ ಲೈಟ್ ಕಾಣ್ತದೆ ಅಲ್ಲ, ಅದನ್ನೇ ನೋಡ್ತಾ ಇದ್ದಾನೆ ಅವನು. ಹಾಗೆ ಕೇಕ್ ಕಟ್ ಮಾಡಲಿಕ್ಕೆ ಮುಂಚೆ ಒಂದು ವಿಶನ್ನು ಏನಾದರೂ ಯೋಚನೆ ಮಾಡಿ, ಈ ಕ್ಯಾಂಡಲ್ಸನ್ನು ಬ್ಲೋ ಮಾಡಲಿಕ್ಕೆ ಮುಂಚೆ ಮೇಕ್ ಅ ವಿಶ್ ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ಒಂದು ವಿಶನ್ನು ಥಿಂಕ್ ಮಾಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಏನು ಥಿಂಕ್ ಮಾಡೋದಪ್ಪ ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದೆ. ನಾನೊಂದು ವಿಶನ್ನು ಥಿಂಕ್ ಮಾಡಿದೆ. ಆ್ಯಕ್ಚುಲಿ ಅದು ಹೇಳುವುದಿಲ್ಲ, ಬಟ್ ನಾನು ಹೇಳ್ತೇನೆ. ನನಗೆ ಒಂದು 25K subscribers ಆದರೆ ಹೇಗಿರ್ತದೆ ಅಂತ ಹೇಳಿ ನಾನು ಥಿಂಕ್ ಮಾಡ್ತಾ ಇದ್ದೆ. ಅಂದರೆ ಬೈ ನೆಕ್ಸ್ಟ್ ಬರ್ಡೇ ಟೈಮ್ ಒಳಗೆ ಒಂದು 25 ಆದರೆ ಈಗ 18 ಇದೆ. ಹಾಗೆ ಅದಕ್ಕೆ ಹಸ್ಬೆಂಡ್ ಮಕ್ಕರ್ ಮಾಡ್ತಾಯಿದ್ರು, ಇನ್ನೊಂದು ಮಗು ಆದರೆ ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದೀಯಾ ಅಂತ ಹೇಳಿ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೆ ಬೇಡ ಬೇಡ ಇನ್ನೂ ಬೇಡ ಅಂತ ಹೇಳಿ. ಸೊ ಹಾಗೆ ಜಸ್ಟ್ ಫನ್ನಿಗೋಸ್ಕರ. ನನ್ನ ಹಸ್ಬೆಂಡ್ ಹೀಗೆ ನೋಡಲಿಕ್ಕೆ ಸೀರಿಯಸ್ ಅಂತ ಹೇಳಿ ಕಾಣಿಸಿದ್ರು ಕೂಡ ಅವ್ರದ್ದು ಸೆನ್ಸ್ ಆಫ್ ಹ್ಯೂಮರ್ ಉಂಟಲ್ಲ, ತುಂಬ ಒಳ್ಳೆಯದಿದೆ. ಅವರು ಅಂದರೆ ಅವರು 3 ಜನ ಗಂಡು ಮಕ್ಕಳು, ಉಳಿದವರೆಲ್ಲ ಹೆಣ್ಣು ಮಕ್ಕಳು ನಮ್ಮ ಅತ್ತೆ ಮಾವನಿಗೆ. ಬಟ್ ಅದರಲ್ಲಿ 3 ಜನ ಗಂಡು ಮಕ್ಕಳಿದ್ದಾರಲ್ಲ, ಅವರು ಮೂವರು ಕೂಡ ತುಂಬ ಅಂದರೆ ಒಳ್ಳೆಯ ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆ ಅವರಿಗೆ. ಒಳ್ಳೊಳ್ಳೆ ಜೋಕ್ಸನ್ನು ಕ್ರ್ಯಾಕ್ ಮಾಡ್ತಾರೆ. ಸೊ ಅದರಲ್ಲಿ ಅದೇ ಒಂದು ಟ್ಯಾಲೆಂಟ್ ಹಸ್ಬೆಂಡಿದು ಒಳ್ಳೆ ನನಗೆ ಇಷ್ಟ ಆಗೋದಂತ ಹೇಳಿದರೆ. ಯಾಕೆಂತ ಹೇಳಿದರೆ ಚಿಕ್ಕ ಪುಟ್ಟದ್ರಲ್ಲಿ ಕೂಡ ಅವರು ಒಂದು ಹ್ಯೂಮರನ್ನು ಕ್ರಿಯೇಟ್ ಮಾಡ್ತಾರೆ. ಆಗ ನಾನು ಎಷ್ಟು ನಗಾಡ್ತೇನೆ ಅಂತ ಇಲ್ಲ, ನನಗೆ ಈಗಲೂ ಕೂಡ ಒಂದು ಅವರು ಫಸ್ಟಿಗೊಂದು ಹೇಳಿದ ನಾನು ಹೈಯೆಸ್ಟ್ ನಗಾಡಿದಂಥ ಒಂದು ಜೋಕ್ ನೆನಪಿದೆ. ನಿಮಗೆ ಈಗ ಬೇಕಾದರೆ ನಾನು ಹೇಳ್ತೇನೆ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ, ಬೇಕಿದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಅದು ಸಿಲ್ಲಿ, ಬಟ್ ನಾನು ಇಮ್ಯಾಜಿನ್ ಮಾಡ್ತಾ ಇದ್ದುಂಟಲ್ಲ ಲಾಸ್ಟ್ ಪಾಯಿಂಟ್ ಬರುವಾಗ ನನಗೆ ಗೊತ್ತಾದಂಥದ್ದು. ಬೇಕಿದ್ದರೆ ಕಾಮೆಂಟ್ ಮಾಡಿ ಆಯಿತಾ, ನಾನು ಹೇಳ್ತೇನೆ. ಇಲ್ಲಿ ಕೇಕೆಲ್ಲ ಕಟ್ ಮಾಡಿ ಆಗಿದೆ. ಹಾಗೆ ಸ್ವಲ್ಪ ಜಸ್ಟ್ ಜಸ್ಟ್ ಎಲ್ಲರೂ ಸ್ವಲ್ಪ ಪೀಸಸನ್ನು ಕೊಟ್ಟಿದ್ದಾರೆ. ಊಟದ ನಂತರ ಕೇಕನ್ನು ಆ್ಯಸ್ ಎ ಡೆಸರ್ಟ್ ತಿನ್ನುವ ಅಂತ ಹೇಳಿ ಒಳಗೆ ಇಡುವ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಯಾಕೆ ಅಂತ ಹೇಳಿದರೆ ಈಗನೇ ತಿಂದರೆ ಮತ್ತು ಊಟ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ ಸ್ವೀಟ್ ತಿಂದರೆ. ಹಾಗೆ ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ನನಗೆ ತಿನ್ನಿಸಿ ವಿಶ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಮಗುವಿನ ನಾಮಕರಣ ದಿನ ನಾನು ಅಂದರೆ ನಾವು ತುಂಬ ಗ್ರ್ಯಾಂಡ್ ಫಂಕ್ಷನ್ ಎಲ್ಲ ಏನು ಕೂಡ ಅಲ್ಲ, ಜಸ್ಟ್ ಫ್ಯಾಮಿಲಿ ಮೆಂಬರ್ಸ್ ಮತ್ತು ನಮ್ಮ ಇಮಿಡಿಯೇಟ್ ನಮ್ಮ ಇವರೇನಿದ್ದಾರೆ ನೋಡಿ ಫ್ರೆಂಡ್ಸ್, ಹಾಗೂ ನಮಗೆ ಅಂದರೆ ನಮಗೆ ಬೇಕಾದವರು ಯಾರೆಲ್ಲ ಇದ್ದಾರೆ ಅವರನ್ನು ಕರೆದು ಮಾಡುವಂಥ ಒಂದು ಜಸ್ಟ್ ಒಂದು ಗೆಟ್ ಟುಗೆದರ್ ಅಷ್ಟೇ. ಫಂಕ್ಷನ್ ಎಲ್ಲ ಏನು ಕೂಡ ಇಲ್ಲ. 3 ಮಕ್ಕಳಿಗೆ ಕೂಡ ನಾವು ಫಂಕ್ಷನ್ ಮಾಡಲಿಲ್ಲ. ನಮಗೆ ಅದು ಅಂದರೆ ದೊಡ್ಡ ಫಂಕ್ಷನ್ ಮಾಡುವಂಥದ್ದು ಅನ್ನೆಸೆಸರಿ ಅಂತ ಹೇಳಿ ನಮಗೆ ಅನಿಸುವಂಥದ್ದು. ಸೊ ಒಬ್ಬೊಬ್ರದ್ದು ಒಂದೊಂದು ರೀತಿ ಒಪಿನಿಯನ್ ಇರ್ತದೆ ಅಲ್ವ. ಕೆಲವರು ಕೇಳ್ತಾ ಇದ್ದಾರೆ ನಾಮಕರಣದ್ದೆಲ್ಲ, ಬಟ್ ನಾಮಕರಣ ಮಾಡಿದರೆ ಸಹ ಚಿಕ್ಕದೊಂದು ಒಂದು ಡಿನ್ನರ್ ಪಾರ್ಟಿ ಆ ರೀತಿಯಲ್ಲಿ ಮಾಡುವಂಥದ್ದು. ಏಕೆಂತ ಹೇಳಿದರೆ ಅಂಥ ದೊಡ್ಡ ಒಂದು ಫಂಕ್ಷನ್ ಏನು ಮಾಡಬೇಕಂತ ಇಲ್ಲ, ಅದು ಅವರವರ ಪರ್ಸ್ನಲ್ ಚಾಯ್ಸ್. ನಾವಿಬ್ಬರೂ ಕೂಡ ಒಂದೇ ರೀತಿಯಲ್ಲಿ ಥಿಂಕ್ ಮಾಡೋದ್ರಿಂದ ನಾವು ಈ ರೀತಿಯೆಲ್ಲ ಸೆಲೆಬ್ರೇಷನ್ನಿಗೆಲ್ಲ ಇದು ಮಾಡುವಂಥದ್ದು ತುಂಬಾ ಕಡಿಮೆ. ಹಾಗೆ ಇಲ್ಲಿ ಮಕ್ಕಳದ್ದು ಊಟ ಆಗಿದೆ. ಅವರು ಈ ಹಸ್ಬೆಂಡ್ ಮತ್ತು ಈ ಒಂದು ಡ್ರಿಂಕ್ ಏನಿದೆ ನೋಡಿ, ಬೇರೆ ಬೇರೆ ರೀತಿಯ ಮೊಯಿಟೋ ಟೈಪಲ್ಲಿ ಮಾಡ್ತಾರಲ್ಲ, ಅದನ್ನೆಲ್ಲ ಒಳ್ಳೆಯದಾಗಿ ಮಾಡ್ತಾರೆ. ಹಾಗೆ ನಮ್ಮ ಡೇಲನಿಗೆ ಸ್ವಲ್ಪ ಕುಡಿಲಿಕ್ಕೆ ಕೊಟ್ಟಿದ್ರಂತೆ, ಅದೆಲ್ಲ ಕುಡ್ದಾಗಿದೆ. ಮತ್ತು ಇವರೆಲ್ಲ ಹೊರಗೆ ಒಳ್ಳೆ ಗ್ಲಾಸಲ್ಲಿ ಕುಡಿತಾ ಇದ್ದಾರೆ ಅಲ್ವಾ, ಹಾಗೆ ಅದನ್ನು ನೋಡಿ ಅವನು ಬಂದು ಕೂತ್ಕೊಂಡಿದ್ದಾನೆ ಇವಾಗ. ಮತ್ತು ನಾವು ಈ ರೀತಿಯಲ್ಲಿ ಆ್ಯನಿವರ್ಸರಿಗಾಗಿರ್ಬೋದು ಅಥವಾ ಬರ್ಡೇಗಾಗಿರ್ಬೋದು, ಆಚೆ ಈಚೆ ಇಬ್ಬರು ಕೂಡ ಗಿಫ್ಟೆಲ್ಲ ಏನು ಸಹ ಕೊಡೋದಿಲ್ಲ ಆಯಿತಾ. ಯಾಕೆಂದರೆ ಎಲ್ಲ ನಮ್ಮ ಹತ್ರ ಇರ್ತದೆ ಆಲ್ರೆಡಿ, ಏನಂತ ಕೊಡುವಂಥದ್ದು. ಹೆಚ್ಚಾಗಿ ನಮಗೆ ಅಗತ್ಯ ಇರುವಂಥ ವಸ್ತುಗಳೆಲ್ಲ ನಮ್ಮ ಹತ್ರನೇ ಇರ್ತದೆ. ಮತ್ತು ಗಿಫ್ಟ್ ಅನ್ನುವಂಥದ್ದು ಒಬ್ಬೊಬ್ರದ್ದು ಪರ್ಸ್ನಲ್ ಚಾಯ್ಸ್. ಅಂದರೆ ನಾನು ತಂದದ್ದು ಅವ್ರಿಗೆ ಇಷ್ಟ ಆಗಲೇಬೇಕಂತ ಇಲ್ಲ, ಅವ್ರು ತಂದದ್ದು ನನಗೆ ಇಷ್ಟ ಆಗಲೇಬೇಕಂತ ಇಲ್ಲ. ಹಾಗಾಗಿ ಆ ರೀತಿ ಪರಸ್ಪರ ಗಿಫ್ಟ್ ಕೊಡುವಂಥದ್ದು ಅದೆಲ್ಲ ಇಲ್ಲ. ನಮ್ಮದು ಆ ರೀತಿಯ ಒಂದು ರಿಲೇಷನ್ಶಿಪ್ ಅಲ್ವೇ ಅಲ್ಲ, ಪ್ರತಿಯೊಂದಕ್ಕೆ ಗಿಫ್ಟ್ ಕೊಡುವಂಥದ್ದು ಅದು ಇದು ಎಲ್ಲ. ಯಾಕೆಂತ ಹೇಳಿದರೆ ನಮ್ಮ ಒಂದು ಖುಷಿಯನ್ನು ಅವರ ಮೇಲೆ ನಮಗೆ ಇಂಪೋಸ್ ಮಾಡಲಿಕ್ಕೆ ಆಗೋದಿಲ್ಲ. ನಾನು ತಂದಿದ್ದೇನೆ, ನೀನು ಇಷ್ಟಪಡಲೇಬೇಕು, ಅದೆಲ್ಲ ಆಗೋದಿಲ್ಲ ಅಲ್ಲ. ಹಾಗೆ ನಮ್ಮ ಹತ್ರ ಅಗತ್ಯ ಇರುವಂಥ ವಸ್ತು ಎಲ್ಲ ಇರ್ತದೆ, ಮತ್ತು ಯಾಕೆ ಗಿಫ್ಟ್ ಎಲ್ಲ ಕೊಡುವಂಥದ್ದು, ಬೇಕಾದರೆ ತಗೊಳ್ಳುವಂಥದ್ದು, ಪರ್ಚೇಸ್ ಮಾಡುವಂಥದ್ದು ಅಷ್ಟೇ. ಈ ರೀತಿ ನಮ್ಮ ಮೆಂಟಾಲಿಟಿ. ಸೊ ನಾನು ತುಂಬ ದಿನದಿಂದ ಹಸ್ಬೆಂಡ್ ಹತ್ರ ಹೇಳ್ತಿದ್ದೆ ನನಗೆ ಐಸ್ ಕ್ರೀಮ್ ತಿನ್ನಬೇಕಂತ ಹೇಳಿ. ಹಾಗೆ ಹಸ್ಬೆಂಡ್ ಐಸ್ ಕ್ರೀಮ್ ಕೂಡ ತಂದಿದ್ದರು. ಖುಷಿಯಿಂದ ನಾನು ಕೂತ್ಕೊಂಡು ಮಕ್ಕಳಿಗಿಬ್ಬರಿಗೆ ಸಹ ತೋರಿಸದೆ ಒಂದು ಫುಲ್ ಕೋನ್ ಐಸ್ ಕ್ರೀಮನ್ನು ತಿಂದೆ. ಹಾಗೆ ಡಿನ್ನರೆಲ್ಲ ಆದ ನಂತರ ಇವರೆಲ್ಲ ಅವರವರ ಮನೆಗೆ ಹೊರಟಿದ್ದಾರೆ. ಸೊ ಇಷ್ಟೇ ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ನನಗೆ ಗೊತ್ತು ಯಾರಾದರೂ ಕೇಳ್ತಾರೆ ಗಿಫ್ಟ್ ಏನು ಕೊಟ್ಟರು ಅಂತ ಹೇಳಿ, ಅದಕ್ಕೆ ನಾನು ಫಸ್ಟೇ ಹೇಳಿದ್ದು. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thanks for watching. Bye.